ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಇವತ್ತಿನ ಅವಧಿಯಲ್ಲಿ ನಾವು ನೋಡ್ತಾ ಇರೋದೇನಪ್ಪ ಅಂದರೆ ಆರನೇ ತರಗತಿಯ ಎಂಟ್ರೆನ್ಸ್ ಪರೀಕ್ಷೆ. ಸೊ ಯಾವುದಪ್ಪ ಅಂದರೆ ಮುರಾರ್ಜಿ ದೇಸಾಯಿ ಆದರ್ಶ ಸ್ಕೂಲು ಮೂಡುಬಿದ್ರೆ. ಸೊ ಇವುಗಳಿಗೆ ಎಂಟ್ರೆನ್ಸ್ ಎಕ್ಸಾಮ್ ಒಳಗಡೆ ಗಣಿತ ಭಾಗ ಹೇಗಿರುತ್ತೆ ಅಂತೇಳಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಇದ್ದೇವೆ. ಮೊದಲನೇದು ಹೀಗಿದೆ ನೋಡ್ರಿ. ಏನಪ್ಪ ಅಂದರೆ ಕೆಳಗಿನವುಗಳಲ್ಲಿ ಲಘುಕೋನ ಯಾವುದು? ಸೊ ಸರಿಯಾದ ಉತ್ತರ ಮಾರ್ಕ್ ಮಾಡಿದ್ದಾರೆ, ಇರಲಿ, ಐವತ್ತೈದು. ಹಾಗಾದರೆ ಲಘುಕೋನ ಅಂದರೆ ಜೀರೋ ಡಿಗ್ರಿಗಿಂತ ಹೆಚ್ಚಿರ್ತದ, ಜೀರೋ ಡಿಗ್ರಿಗಿಂತ ಹೆಚ್ಚಿರ್ತದ, ತೊಂಬತ್ತು ಡಿಗ್ರಿಗಿಂತ ಏನಿರ್ತದೆ ರೀ ಕಡಿಮೆ ಇರ್ತದ. ಯಾವುದಿದು ಲಘುಕೋನ. ಇನ್ನು ತೊಂಬತ್ತು ಡಿಗ್ರಿ ಐತಲ್ರಿ ಇದು, ಸೊ ಇದು ಲಂಬಕೋನ ಅಂತ ಕರಿತಾ ಇದ್ದಾವೆ, ಅಂದರೆ ತೊಂಬತ್ತು ಡಿಗ್ರಿಗೆ ಸಮನಾಗಿರುವುದು. ಇನ್ನು ತೊಂಬತ್ತಕ್ಕಿಂತ ಹೆಚ್ಚೈತಲ್ರಿ, ಇದನ್ನು ಏನು ಕರಿತೀವಿ ಅಂದರೆ ವಿಶಾಲ ಕೋನ, ಅಂದರೆ ತೊಂಬತ್ತಕ್ಕಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ. ಇನ್ನು ನೂರ ಎಂಬತ್ತಕ್ಕೆ ಸಮನಾಗಿರುವ ಕೋನವನ್ನು ಸರಳ ಕೋನ ಅಂತ ಕರಿತಾ ಇದ್ದೇವೆ. ಇನ್ನು ನೂರ ಎಂಬತ್ತಕ್ಕಿಂತ ಹೆಚ್ಚು ಮೂರುನೂರ ಅರವತ್ತಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಸರಳಾಧಿಕ ಕೋನ ಅಂತ ಕರಿತಾ ಇದ್ದಾವೆ. ಇನ್ನು ವಿಶಾಲ ಕೋನಕ್ಕೆ ಇನ್ನೊಂದು ಹೆಸರು ಐತಿ, ಅಧಿಕ ಕೋನ ಅಂತಲೂ ಕರಿತಾ ಇದ್ದಾವೆ. ಇನ್ನು ಮೂರುನೂರ ಅರವತ್ತು ಡಿಗ್ರಿಗೆ ಸಮನಾಗಿತ್ತು ಅಂದರೆ ಅದನ್ನು ಪೂರ್ಣ ಕೋನ ಅಂತೇಳಿ ಕರಿತಾ ಇದ್ದಾವೆ. ನೆಕ್ಸ್ಟ್, ಕೆಳಗಿನ ಚಿತ್ರದಲ್ಲಿ ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪ. ಸೊ ಸರಿಯಾದ ಉತ್ತರ ಮಾರ್ಕ್ ಮಾಡಿದ್ದಾರೆ. ಆದರೆ ಮೊದಲು ಭಿನ್ನರಾಶಿ ಅಂದ್ರೇನು ನೋಡೋಣ. ಏನಪ್ಪ ಅಂದ್ರೆ ಕೊಟ್ಟಂತಹ ವಸ್ತುವಿನಲ್ಲಿ ಸಮಭಾಗವನ್ನಾಗಿ ಮಾಡಿ, ಅಂದರೆ ಸಮಭಾಗಗಳಾಗಿ ಮಾಡ್ಕೋಬೇಕು. ಆ ಭಾಗಗಳನ್ನು ಆಯ್ಕೆ ಮಾಡಿಕೊಂಡ ಭಾಗವನ್ನು ಬರೆಯುವ ಒಂದು ವಿಧಾನಕ್ಕೆ ನಾವೇನು ಕರಿತೇವೆ ಅಂದ್ರೆ ಭಿನ್ನರಾಶಿ ಅಂತ ಕರಿತಾ ಇದ್ದಾವೆ. ಈ ಪೂರ್ಣ ಭಾಗದಲ್ಲಿ ನಾಲ್ಕು ಭಾಗ ಮಾಡಿದ್ದೇವೆ. ಆ ಭಾಗ ಸಮನಾದ ಒಟ್ಟು ಭಾಗಗಳನ್ನು ಛೇದ ಅಂತ ಕರಿತಾ ಇದ್ದೇವೆ. ಇನ್ನು ಆಯ್ಕೆ ಮಾಡಿದ ಭಾಗವನ್ನು ಎಷ್ಟು ಭಾಗ ಬಣ್ಣ ಒಂದು, ಅದನ್ನು ಅಂಶ ಅಂತ ಕರಿತಾ ಇದ್ದಾವೆ. ಈ ರೂಪದಲ್ಲಿ ಬರೆಯೋದಕ್ಕೆ ಭಿನ್ನರಾಶಿ ಅಂತ ಕರಿತಾ ಇದ್ದಾವೆ. ಹಾಗಾದರೆ ಬಣ್ಣ ಮಾಡಿದ ಭಾಗದ ಭಿನ್ನರಾಶಿ ರೂಪ ಒನ್ ಬೈ ಫೋರ್. ಇನ್ನು ಬಣ್ಣ ಮಾಗ ಮಾಡದೇ ಇರುವಂಥ ಭಾಗ ಕೇಳಿದರೆ ಮೂರ್ನಾಲ್ಕು ಅಂಶ ಅಂತ ಕರಿಬೋದು.
ಎಷ್ಟು ನೋಡ್ರಿ, ಎರಡು ಸಾವಿರದ ಮುನ್ನೂರ ನಲವತ್ತೈದನ್ನು ಮೂವತ್ತೆರಡರಿಂದ ಭಾಗಾಕಾರ ಮಾಡಬೇಕು. ಸಾರಿ, ಏನು ಮಾಡ್ಬೇಕ್ರಿ? ಗುಣಾಕಾರ ಮಾಡಬೇಕು, ಹೌದಲ್ರಿ? ಹಾಗಾದರೆ ನಮಗೆ ಮೂವತ್ತೆರಡರ ಮಗ್ಗಿ ಬರಲ್ಲ. ಸೊ ನಾವು ಸಣ್ಣ ಹುಡುಗರ ಟೈಪನ್ನು ಮಾಡಬೇಕ್ರಿ. ಸರ್ ನನಗೆ ಮೂವತ್ತರ ತನಕ ಮಗ್ಗಿ ಬರ್ತಾವೆ, ಮೂವತ್ತೆರಡರು ಬರಲ್ಲ. ಹಾಗಾದರೆ ಮೂರು ಮತ್ತು ಎರಡರು ಬರ್ತಾವಲ್ರಿ, ನಾವು ಹಾಗೆ ಮಾಡೋಣ. ಎರಡು ಐದಲೇ ಹತ್ತು, ಒಂದು ಉಳಿತು, ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತು, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಇಲ್ಲಿ ಪ್ಲಸ್ ಕೊಡೋಣ. ಮೂರು ಐದಲೇ ಹದಿನೈದು, ಒಂದು ಉಳಿತ, ಹೌದ್ರಿ? ಮೂರು ನಾಲ್ಕಲೆ ಹನ್ನೆರಡು, ಒಂದು ಹದಿಮೂರು, ಒಂದು ಉಳಿತ. ಮೂರು ಮೂರಲೆ ಒಂಬತ್ತು, ಒಂದು ಹತ್ತು, ಒಂದು ಉಳಿತ. ಮೂರು ಎರಡಲೆ ಆರು, ಒಂದು ಏಳು, ಜೀರೋ, ಒಂಬತ್ತು ಐದು ಹದಿನಾಲ್ಕು, ಆರು ಮೂರು ಒಂಬತ್ತು ಒಂದು ಹತ್ತು, ನಾಲ್ಕು ಒಂದು ಐದು ಏಳು. ಹಾಗಾದರೆ ಎಪ್ಪತ್ತೈದು ಸಾವಿರದ ನಲವತ್ತು. ಸೊ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಎರಡು. ಟೈಮ್ ಇರುತ್ತೆ, ನಿಧಾನವಾಗಿ ಮಾಡಿ, ಅವಸರ ಮಾಡಿ ಮೂವತ್ತೆರಡರ ಮಗ್ಗಿಯನ್ನು ತಪ್ಪು ಮಾಡಿ ಲೆಕ್ಕ ತಪ್ಪು ಹಾಕಬೇಡ್ರಿ. ಎಸ್, ದಶಮಾಂಶ ರೂಪದಲ್ಲಿ ಬರೆಯಿರಿ. ನೋಡ್ರಿ, ಮೂರು ಹತ್ತಾಂಶ ದಶಮಾಂಶ ರೂಪ ಸರಿಯಾದ ಉತ್ತರ ಇದು ಕೊಟ್ಟಿದ್ದಾರೆ ಅವರು. ಸರ್ ಹಾಗಾದರೆ ಇದು ಯಾವ ರೂಪ ಬರ್ತದ್ರಿ ಅಂದ್ರೆ ಮೂರು ಒಂದು ಬರೆಯೋಣ, ಬಿಂದುವಿನ ನಂತರ ಮೂರು ಸ್ಥಾನ ಅದಾವ ಅಂದ್ರೆ ಮೂರು ಪೂಜೆ, ಅಂದರೆ ಮೂರು ಒಂದು ಸಾವಿರ ಅಂಶ. ಹಾಗಾದರೆ ಸರ್ ಜೀರೋ ಪಾಯಿಂಟ್ ಜೀರೋ ಮೂರು ಇದ್ದರೆ ಮೂರು ನೂರಾಂಶ. ಸೊ ಈ ರೂಪದಲ್ಲಿ ತರಬಹುದು. ಇನ್ನು ಹದಿಮೂರು ಎರಡಲೇ ಇಪ್ಪತ್ತಾರು, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲೆ ಐವತ್ತೆರಡು, ಹದಿಮೂರು ಐದಲೇ ಅರವತ್ತೈದು. ಹದಿಮೂರರ ಅಪವರ್ತ್ಯಗಳು ಅಥವಾ ಹದಿಮೂರರ ಗುಣಕಗಳು ಅಂತ ಕರೀತಾ ಇದ್ದಾವೆ. ಆರು ಸಾವಿರ ಲೀಟರನ್ನು ಕಿಲೋ ಲೀಟರ್ನಲ್ಲಿ ಬರೆದಾಗ ಅಂದರೆ ಒಂದು ಕಿಲೋ ಲೀಟರ್ ಅಂದರೆ ಒಂದು ಸಾವಿರ ಲೀಟರ್ ರೀ. ಹಾಗಾದರೆ ಆರು ಸಾವಿರ ಲೀಟರ್ ಅಂದರೆ ಆರು ಕಿಲೋ ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಎರಡು.
ಆರು ಬಂಡಲ್ಗಳ ವೈರಿನ ಒಟ್ಟು ಉದ್ದ ಎರಡುನೂರ ನಲವತ್ತು ಮೀಟರ್. ಒಂದು ಬಂಡಲ್ ವೈರಿನ ಉದ್ದ ನೋಡ್ರಿ, ಎರಡು ನೂರ ನಲವತ್ತು ಭಾಗಲೆ ಆರು ಮಾಡಿದಾಗ ಆರು ಒಂದಲೇ ಆರು, ನಾಲ್ಕಲೆ ಇಪ್ಪತ್ನಾಲ್ಕು, ಸೊನ್ನೆ. ಹಾಗಾದರೆ ಒಂದು ಬಂಡಲ್ ವೈರಿನ ಉದ್ದ ಎಷ್ಟು ಸೆಂಟಿಮೀಟರ್? ನಲವತ್ತು ಸೆಂಟಿಮೀಟರ್, ಆಪ್ಷನ್ ಎ. ಒಂದು ಗಡಿಯಾರದಲ್ಲಿ ಮೂರು ಗಂಟೆ ಸಮಯವಾಗಿದೆ. ಸೊ ಗಡಿಯಾರವನ್ನು ರಚನೆ ಮಾಡಿರಿ. ಇಲ್ಲಿ ಹನ್ನೆರಡು, ಆರು, ಒಂಬತ್ತು, ಮೂರು. ಸೊ ಹನ್ನೆರಡು ಅಂದ್ರೆ ಮೂರು ಗಂಟೆ ಈ ರೀತಿ ಇರ್ತದೆ ರೀ. ಹಾಗಾದರೆ ಇಲ್ಲಿ ಉಂಟಾದ ಕೋನ ಯಾವುದು? ಲಂಬ ಕೋನ, ತೊಂಬತ್ತು ಡಿಗ್ರಿ. ಹಾಗಾದರೆ ಸರ್ ಒಂದು ನಂಬರಿಂದ ಒಂದು ನಂಬರ್ಗೆ ಡಿಸ್ಟೆನ್ಸ್ ಎಷ್ಟು ಕೋನ ಆಗುತ್ತೆ ಅಂದ್ರೆ ಮೂವತ್ತು ಡಿಗ್ರಿ ಆಗುತ್ತೆ. ಎಷ್ಟು ಡಿಗ್ರಿ ಆಗುತ್ತೆ ರೀ? ಮೂವತ್ತು. ಹಾಗಾದರೆ ಮೂರು ಡಿಸ್ಟೆನ್ಸ್ ಅದಾವ ಅಂದ್ರೆ ಇಂಟು ಮೂರು ಮಾಡ್ರಿ ಎಷ್ಟಾಗುತ್ತೆ? ತೊಂಬತ್ತು. ಸೊ ಸರಿಯಾದ ಉತ್ತರ ಕೂಡ ತೊಂಬತ್ತು. ನೋಡ್ರಿ, ಕೆಳಗಿನ ಆಕೃತಿಯ ಹೆಸರು. ಈ ಆಕೃತಿಯ ಹೆಸರು ಯಾವುದಂದ್ರೆ ಸಿಲಿಂಡರ್. ಇದಕ್ಕೆ ಸಿಲಿಂಡರ್ಗೆ ನಾವೇನು ಮಾಡ್ತೀವಿ ಏನು ಕರಿತೇವೆ ಅಂದ್ರೆ ಸ್ತಂಭಾಕೃತಿ ಅಂತಲೂ ಕರೀತಾ ಇದ್ದೇವೆ ರೀ, ಕೊಳವೆ ಅಂತಲೂ ಕರೀತಾ ಇದ್ದೇವೆ. ಇನ್ನು ಕೆಳಗಿನವುಗಳನ್ನು ನೋಡಿದಾಗ ಏನು ಶಂಕು ಅಂದರೆ ಈ ರೂಪದಲ್ಲಿರ್ತಾ ಇದೆ. ಚೌಕ ಅಂದ್ರೆ ನಾರ್ಮಲ್ ಗೊತ್ತಿದೆ. ಮೂರು ಕೆ ಜಿ ಎರಡುನೂರು ಗ್ರಾಮ್ಗಳನ್ನು ಗ್ರಾಮ್ನಲ್ಲಿ ಬರೆಯಿರಿ. ಸೊ ಅರ್ಥ ಮಾಡ್ಕೊಳ್ರಿ, ಒಂದು ಕೆ ಜಿ ಅಂದರೆ ಒಂದು ಸಾವಿರ ಗ್ರಾಮ್. ಹಾಗಾದರೆ ಮೂರು ಕೆ ಜಿ ಅಂದರೆ ಮೂರು ಸಾವಿರ ಗ್ರಾಮ್ ಪ್ಲಸ್ ಎರಡುನೂರು ಗ್ರಾಮ್. ಹಾಗಾದರೆ ಕೂರಿಸಿದಾಗ ಮೂರು ಸಾವಿರದ ಎರಡುನೂರು ಗ್ರಾಮ್ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಎ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಇಲ್ಲಿ. ಕೆಳಗಿನ ವೃತ್ತದಲ್ಲಿ ಝ ಅಂದರೆ ಝ ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಒಂದು ವೃತ್ತ ಇತ್ತು ಅಂದರೆ ವೃತ್ತದ ಎರಡು ಪರಿಧಿ ಮೇಲಿನ ಬಿಂದುಗಳ ನಡುವಿನ ದೂರ. ಸೊ ನೋಡ್ರಿ, ನಾವು ಸಿ ಡಿಯನ್ನು ನಾವೇನಂತ ಕರಿತೀವಿ? ಝ ಅಂತ ಕರಿತಾ ಇದ್ದೇವೆ. ಆಮೇಲೆ ಎ ಬಿಯನ್ನು ಝ ಅಂತ ಕರಿತಾ ಇದ್ದೇವೆ. ಹಾಗಾದರೆ ಇಲ್ಲಿ ಎ ಬಿ ಸರಿನೋ ಸಿ ಡಿ ಸರಿನೋ?
ಹೌದಲ್ಲ? ಅರ್ಥ ಮಾಡ್ಕೊಳ್ರಲ್ಲಿ, ಎರಡೂ ಸರಿ. ಬಟ್ ಇಲ್ಲಿ ಅವ ಹೇಳುವ ಪ್ರಕಾರ ಏನಪ್ಪ ಅಂದರೆ ಸಿ ಡಿಯನ್ನು ವ್ಯಾಸ ಅಂತ ಕರೀತಾರೆ. ವೃತ್ತದ ಅತಿ ದೊಡ್ಡ ಜ್ಯಾವನ್ನು ವ್ಯಾಸ ಅಂತ ಕರಿತಾ ಇದ್ದಾವೆ. ಹೀಗಾಗಿ ಸಿ ಡಿಯನ್ನು ನಾವು ಏನು ಬಳಕೆ ಮಾಡ್ಕೊಳಕತ್ತಾನ ವ್ಯಾಸ ಅಂತ ಮಾಡ್ಕೊಂಡ ಅಂದರೆ ಇಲ್ಲಿ ಜ್ಯಾ ಯಾವುದಾಗುತ್ತೆ? ಎ ಬಿ ಆಗುತ್ತೆ. ಒಂದು ನೋಟು ಪುಸ್ತಕದ ಬೆಲೆ ಮೂವತ್ತು ಬಿಂದು ಎರಡು ಐದು. ಏಳು ನೋಟು ಪುಸ್ತಕದ ಬೆಲೆ ಇಂಟು ಏಳು. ಏಳು ಐದಲೇ ಮೂವತ್ತೈದು, ಮೂರು ಉಳೀತ್ರಿ. ಏಳು ಎರಡಲೇ ಹದಿನಾಲ್ಕು, ಮೂರು ಹದಿನೇಳು, ಒಂದು ಉಳೀತು. ಏಳು ಸೊನ್ನೆ ಸೊನ್ನೆ ಒಂದು ಒಂದು, ಏಳು ಮೂರಲೇ ಇಪ್ಪತ್ತೊಂದು. ಬಿಂದುವಿನ ನಂತರ ಎರಡು ಸ್ಥಾನ ಐತೆ, ಎರಡು ಸ್ಥಾನ ಬಿಟ್ಟು ಕೊಡೋಣ. ಹಾಗಾದರೆ ಎರಡು ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಆಪ್ಷನ್ ಬಿ ಸರಿಯಾದ ಉತ್ತರ. ನೋಡ್ರಲ್ಲಿ, ಕೆಳಗಿನ ತ್ರಿಭುಜವು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಸ್ವಲ್ಪ ಮ್ಯಾಗ ಏನ ಈ ರೀತಿ ತೋರಿಸಿದ್ರಪ್ಪ ಅಂದರೆ ಇದನ್ನು ನಾವೇನು ಕರೀತೀವಿ? ಸಮದ್ವಿಬಾಹು ತ್ರಿಭುಜ ಅಂತ ಕರಿತಾ ಇದ್ದಾವೆ. ಈ ರೀತಿ ಮೂರು ಬಾಹುಗಳು ಒಂದೇ ರೀತಿ ತೋರಿಸಿದ್ದು ಅಂದರೆ ಸಮಬಾಹು ತ್ರಿಭುಜ ಅಂತ ಕರಿತಾ ಇದ್ದಾವೆ. ಈ ರೀತಿ ಮೂರೂ ಬಾಹುಗಳು ಬೇರೆ ಬೇರೆ ತೋರಿಸಿದರೆ ಅದನ್ನು ಅಸಮಬಾಹು ತ್ರಿಭುಜ ಅಂತ ತೋರಿಸ್ತಾ ಇದ್ದಾವೆ. ಇನ್ನು ತ್ರಿಭುಜದಲ್ಲಿ ಎಲ್ಲ ಒಂದು ಲಂಬಕೋನ ಉಂಟಾಗಿತ್ತು ಅಂದ್ರೆ ಅದನ್ನು ಲಂಬಕೋನ ತ್ರಿಭುಜ ಅಂತ ಕರಿತಾ ಇದ್ದಾವೆ. ಆಮೇಲೆ ಒಂದು ತ್ರಿಭುಜದಲ್ಲಿ ಮೂರು ಲಘು ಕೋನಗಳಿದ್ದು ಅಂದರೆ ಲಘುಕೋನ ತ್ರಿಭುಜ ಅಂತ ಕರಿತಾ ಇದ್ದಾವೆ. ಈ ರೀತಿ ಒಂದು ಯಾವುದಾದ್ರೂ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿನ ಕೋನವನ್ನು ಹೊಂದಿತ್ತು ಅಂದರೆ ಅದನ್ನು ವಿಶಾಲ ಕೋನ ತ್ರಿಭುಜ ಅಂತ ಕರಿತಾ ಇದ್ದಾವೆ. ನೋಡ್ರಿ, ಕೂಡಿಸುವಂಥ ವಿಧಾನ ಬರಬೇಕು ಮೊದಲು. ಏನು? ಎರಡು ಸಾವಿರದ ಆರುನೂರ ಮೂವತ್ತೊಂದು ಬಿಂದು ಎರಡು ಐದು. ಆಮೇಲೆ ಬಿಂದುವಿನ ಕೆಳಗಡೆ ಬರಬೇಕು. ಬಿಂದುವಿನ ಬಲಭಾಗದಲ್ಲಿ ಐದು ಜೀರೋ ಇದೆ. ಇನ್ನೊಂದು ಎಷ್ಟಿದೆ? ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು. ಏನು ಮಾಡಬೇಕು? ಕೂಡಿಸ್ಬೇಕು. ಐದು ಏಳು, ಬಿಂದುವಿನ ಕೆಳಗಡೆ ಬಿಂದು ಬರಬೇಕ್ರಿ. ಒಂದು ಒಂದು ಎರಡು ಮೂರು ಎರಡು ಐದು ಆರು ನಾಲ್ಕು ಹತ್ತು ಮೂರು ಒಂದು ನಾಲ್ಕು ಒಂದು ಎರಡು ಆರು. ಸೊ ಆರು ಸಾವಿರದ ಐವತ್ತೆರಡು ಬಿಂದು ಏಳು ಐದು ಸರಿಯಾದ ಉತ್ತರ ಆಪ್ಷನ್ ಸಿ.
ಇನ್ನು ಎಂಟು ಸಾವಿರದ ಆರುನೂರ ಮೂವತ್ತೈದರಲ್ಲಿ ಮೂರು ಸಾವಿರದ ಆರುನೂರ ಇಪ್ಪತ್ತನ್ನು ಏನು ಮಾಡಬೇಕು? ಕಳೀಬೇಕು. ಐದರಲ್ಲಿ ಜೀರೋ ಹೋದರೆ ಸಾರಿ ಜೀರೋ ಐದರಲ್ಲಿ ಜೀರೋ ಹೋದರೆ ಐದು, ಮೂರಲ್ಲಿ ಎರಡು ಹೋದರೆ ಒಂದು, ಆರಲ್ಲಿ ಆರು ಹೋದರೆ ಜೀರೋ, ಎಂಟರಲ್ಲಿ ಮೂರು ಹೋದರೆ ಐದು. ಸೊ ಐದು ಸಾವಿರದ ಹದಿನೈದು. ಸರಿಯಾದ ಉತ್ತರ ಆಪ್ಷನ್ ಎ. ಆಯತಾಕಾರದ ಒಂದು ಹೊಲದ ಉದ್ದ ಅಗಲಗಳು ಕ್ರಮವಾಗಿ ಎರಡು ನೂರ ಐವತ್ತು ಮೀಟರ್ ಮತ್ತು ನೂರ ಐವತ್ತು ಮೀಟರ್ಗಳಾದರೆ ವಿಸ್ತೀರ್ಣ. ಹಾಗಾದರೆ ಆಯತದ ವಿಸ್ತೀರ್ಣ ಗೊತ್ತಿರಬೇಕು, ಉದ್ದ ಇಂಟು ಅಗಲ. ಹಾಗಾದರೆ ಎರಡು ನೂರ ಐವತ್ತು ಇಂಟು ಒಂದು ನೂರ ಐವತ್ತು. ಸೊ ಸಿಂಪಲ್, ಭಾಳ ಸಿಂಪಲ್ ಗುಣಾಕಾರ ಮಾಡ್ಬೋದು ಈ ರೀತಿ ಇದ್ದಾಗ. ಎರಡು ಜೀರೋ ಅದಾವ್ರಿ, ಕೊನೆಗೆ ಎರಡು ಜೀರೋ ಬರ್ಕೊಂಬಿಡೋಣ. ಹದಿನೈದು ಐದಲೇ ಎಪ್ಪತ್ತೈದು, ಏಳು ಉಳೀತು. ಹದಿನೈದು ಎರಡಲೇ ಮೂವತ್ತೊಂದು, ಏಳು ಮೂವತ್ತೇಳು. ಹಾಗಾದರೆ ಮೂವತ್ತೇಳು ಸಾವಿರದ ಐದುನೂರು ಚದರ ಮೀಟರ್ ಆಪ್ಷನ್ ಬಿ. ಒಂದು ಚೌಕಾಕಾರದ ಕೊಠಡಿಯ ಉದ್ದ ಎಂಟು ಮೀಟರ್ಗಳಾದರೆ ಸುತ್ತಳತೆ, ಚೌಕದ ಸುತ್ತಳತೆ ನಾಲ್ಕು ಇಂಟು ಬಾಹು. ಹಾಗಾದರೆ ನಾಲ್ಕು ಇಂಟು ಎಂಟು, ಎಂಟು ನಾಲ್ಕಲೆ ಮೂವತ್ತೆರಡು. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೆರಡು ಮೀಟರ್. ಐದು ಕಿಲೋಮೀಟರನ್ನು ಮೀಟರ್ನಲ್ಲಿ ಪರಿವರ್ತಿಸಿದಾಗ ನಾನು ಹೇಳಿದೆ ಒಂದು ಕಿಲೋಮೀಟರ್ ಈಕ್ವಲ್ ಟು ಒಂದು ಸಾವಿರ ಮೀಟರ್. ಹಾಗಾದರೆ ಐದು ಕಿಲೋಮೀಟರ್ ಈಕ್ವಲ್ ಟು ಐದು ಸಾವಿರ ಮೀಟರ್. ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ ನಲವತ್ತೊಂದು ಸಾವಿರದ ಎರಡುನೂರ ಅರವತ್ತಾಗುತ್ತದೆ? ಅಂದರೆ ಇದರ ಅರ್ಥ ಇಷ್ಟೇ, ನಲವತ್ತೊಂದು ಸಾವಿರದ ಎರಡುನೂರ ಅರವತ್ತರಲ್ಲಿ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತಾರನ್ನು ಕಳೆಯಬೇಕು. ಕಳೆದಾಗ ಎಷ್ಟು ಬರ್ತದಂದ್ರೆ ಹದಿನೈದು ಸಾವಿರದ ನಾಲ್ಕು ಬರ್ತಾ ಇದೆ. ಒಂದು ಸಾವಿರದ ನಾಲ್ಕುನೂರ ನಲವತ್ತು ಭಾಗಲೇ ಹದಿನಾರನ್ನು ಮಾಡಿದಾಗ ಹದಿನಾರು ಒಂದಲೇ ಹದಿನಾರು ಒಂಬತ್ತಲೇ ಸೊನ್ನೆಗೆ, ಸೊ ಎಷ್ಟು ಬರ್ತದೆ ರೀ? ತೊಂಬತ್ತು ಬರ್ತಾ ಇದೆ.